Hi friends, welcome back to Sushmitha Vinay Kannada vlog. Friends, ಇವತ್ತು ಸೋಮವಾರ ಬೆಳಿಗ್ಗೆ, ನಾನು ಸೋಮವಾರ ಬೆಳಿಗ್ಗೆನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಏನಕ್ಕೆ ಅಂದರೆ ನಮ್ಮದು ಪ್ಯಾಕಿಂಗ್ ಇತ್ತು. ಯಾಕಂದರೆ ನಮ್ಗೆ ಇವತ್ತು ನೈಟ್ ಫ್ಲೈಟ್ ಇದೆ. ಎಷ್ಟು ಗಂಟೆಗೆ ವಿನಯ್?
ಇವತ್ತು ಸೇರಲ್ಲ, ಅದು ನಾಳೆಗೆ ಸೇರುತ್ತೆ. ಯಾಕಂದ್ರೆ ಮಿಡ್ ನೈಟು 3:30ಗೆ ನಮ್ಮದು ಫ್ಲೈಟ್ ಇರೋದು.
ನಾಳೆಗೆ.
ಸೊ ಅದು ಆ್ಯಕ್ಚುಲಿ ಮಂಗಳವಾರಕ್ಕೆ ಬೀಳ್ದೋಗುತ್ತೆ. ಸೊ ನಾವಿಲ್ಲಿ ಮಂಡೇ ನೈಟೇ ಬಿಡಬೇಕು, 11:30 12 ಬಿಟ್ಟರೆ ಅಲ್ಲಿ ನಾವು ರೀಚ್ ಆಗೋದು 1 2 ಅವರ್ಸ್ ಬಿಫೋರ್ ಇರಬೇಕು.
ಸೊ ಇವತ್ತು ನೈಟ್ 11:30
ಯಾಕಂದ್ರೆ ನಮ್ಗೆ ಸ್ವಲ್ಪ ಚೆಕ್ ಇನ್ ಎಲ್ಲ ಆಗಬೇಕು, ಬೋರ್ಡಿಂಗ್ ತೊಗೋಬೇಕು, ಅದಕ್ಕೋಸ್ಕರ. ಸೊ ಇನ್ನೇನಿಲ್ಲ, ಈಗೆಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ. ಸೊ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿದ್ದೀವಿ.
ಮಾಡಿದ್ವಿ. ಸೊ ಅದೊಂದು ವೀಡಿಯೋ ಮಾಡ್ಕೊಂಬಿಡೋಣ, ನಾವೇನೆಲ್ಲ ಪರ್ಚೇಸ್ ಮಾಡಿದ್ದೀವಿ ಮತ್ತು ಪ್ಯಾಕಿಂಗ್ ಹೇಗಿರುತ್ತೆ. ಸೊ ಹೋಗ್ತಾ ಇರೋದು ಬಂದು ಚಳಿ ಮೈನಸ್ ಡಿಗ್ರಿ ಇರುವಂತಹ ಜಾಗ. ಸೊ ಅದಕ್ಕೇನೆಲ್ಲ ಪ್ರಿಕಾಷನ್ಸ್ ಆಗಿ ನಾವು ತೊಗೊಂಡಿದ್ದೀವಿ ಅಂತ ಈಗ ಒಂದು ವ್ಲಾಗಲ್ಲಿ ತೋರಿಸ್ತೀವಿ. ಸೊ ನಮ್ಮ ಪ್ಯಾಕಿಂಗ್ ವ್ಲಾಗ್ ಆಗಿರುತ್ತೆ ಇದು.
ನನ್ನ ಮಗನ ಪೆನ್ಸಿಲ್ಗಳೇ.
ಪೆನ್ಸಿಲ್ಗಳು.
Okay, start.
So ಪ್ಯಾಕಿಂಗ್ ಇವಾಗ ಸ್ಟಾರ್ಟ್ ಮಾಡಿದ್ದಾನೆ ವಿನಯ್. ಸೊ ನಾವು ಏನೇನು ಶಾಪ್ ಮಾಡಿದ್ವಿ?
ಸೊ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಗೊತ್ತಾಯ್ತಿಲ್ಲ. ಇಷ್ಟು ಐಟಮ್ ಇಷ್ಟು ಎರಡು ಬ್ಯಾಗ್ ಇಡ್ಸುತ್ತಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಹಾಂ,
ಸೊ ನೋಡ್ಬೋದು, ನಂದು ಚಿಕ್ಕು ತಗೊಬಿಟ್ಟಿದ್ದೀನಿ ನಾನು. ನನ್ನ ರೂಲ್ ಮಾತ್ರ ದೊಡ್ಡದಿದೆ. ಸೊ ಯೋಚನೆ ಮಾಡ್ತಾ ಇದ್ದೀನಿ ಎಲ್ಲಿಂದ ಸ್ಟಾರ್ಟ್ ಮಾಡಲಿ ಅಂತ. ಸೊ ನೋಡ್ಬೋದು, ಇಷ್ಟು ಐಟಮ್ ಇದೆ.
ಹಾಕೋ, ನಿನ್ಗೆ ಯಾವ್ದಾದ್ರು ಬೇಕನ್ಸುತ್ತೆ ಅದು ಹಾಕೋ.
ಇದು ಆ್ಯಕ್ಚುಲಿ ನಂದಲ್ಲ, ನಿಂದು, ನೀನು ಬರಬೇಕು.
ಹಾಂ ಸರಿ. ಸೊ ವಿನಯ್ ಇವಾಗ ನಂದಿದು, ನಿಂದು ನಿನ್ ಚಿಕ್ಕದು ಸಾಕಾ? ಓಕೆ ತಗೋ, ಇದು ನಿನ್ನ ಜರ್ಕಿನ್ ಇವಾಗ. ಸೊ ವಿನಯ್ ವೈಟ್ ಇಷ್ಟಪಟ್ಟು ತೊಗೊಂಡ್ರು ಜರ್ಕಿನ, ಯಾಕೆ ಅಂತ ಗೊತ್ತಿಲ್ಲ, ವೈಟ್ ಅವನಿಗೆ ಇಷ್ಟ ಆಯ್ತು ಅಂತ ಅದಕ್ಕೆ. ಸೊ ವೈಟ್ ಕಲರ್ ಇದೆಲ್ಲ ತೊಗೊಂಡಿದ್ದು ಆನ್ಲೈನಲ್ಲಿ.
ಹಾಂ,
ಏನಂತಂದರೆ ನಮ್ಮದು ಸ್ವಲ್ಪ ಆನ್ಲೈನ್ ಶಾಪಿಂಗು ಇದೆ ಮತ್ತು ಆಫ್ಲೈನ್ ಶಾಪಿಂಗು ಇದೆ, ಎರಡೂ ಸಮ ಸಮ ಮಾಡಿದ್ದೀವಿ. ನಾನು ಜಾಸ್ತಿ ಶಾಪ್ ಮಾಡಿದ್ದು ಆನ್ಲೈನ್ ಆಫ್ಲೈನಾ?
ಆಫ್ಲೈನು.
ಆಫ್ಲೈನ್ ನಾನು ಜಾಸ್ತಿ ಶಾಪ್ ಮಾಡಿದ್ದು.
ನಾನೆಲ್ಲ ಶಾಪ್ ಮಾಡಿದ್ದು ಜಾಸ್ತಿ ಆನ್ಲೈನ್.
ಆನ್ಲೈನ್ ವಿನಯ್ ಆನ್ಲೈನ್, ಯಾಕಂದರೆ ವಿನಯ್ ಟೈಮ್ ಇರಲಿಲ್ಲ ಬರೋದಕ್ಕೆ. ಸೊ ಹಾಗಾಗಿ ವಿನಯ್ ಆನ್ಲೈನ್ ಪರ್ಚೇಸ್ ಮಾಡಿಕೊಂಡ್ರೆ ನಂಗೆ ಟೈಮ್ ಇತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ಆಫ್ಲೈನಲ್ಲಿ ಮಾಡಿಕೊಂಡೆ.
ಅವನದು ಅವನು ಕೊಟ್ಬಿಡು. ಸಣ್ಣಗೆ ಮಡ್ಚು, ಇನ್ನೂ ಒಂದು ಸಣ್ಣಗೆ ಮಡ್ಚು.
ಕೊಟ್ಬಿಡಿ ಕಡೆ. ಹಿಂದೆ ನಮ್ಮಮ್ಮ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಹೇಳ್ಕೊಡ್ತಾವ್ರೆ, ಹೆಂಗೆ ಹೆಂಗೆ ಮಡ್ಚ್ಕೊಳ್ಬೇಕು ಏನು ಅಂತ.
ಸೊ ಇದು ನಿನಗೆ, ಇದು ವಿನಯ್.
ಹಾಂ, ಓಹೋ,
ಅವನ್ದು ಅವನಿಗೆ ಕೊಟ್ಬಿಡು.
ಹಾಂ, ನಂದ. ಹಾಂ, ಓಕೆ ಓಕೆ, ಓಹೋ, ಹಾಂ.
ಹಾಂ ತಗೊಂಡಿದ್ದು ಇದು ನಂಗೆ ಇಷ್ಟ ಆಗಿ ತಗೊಂಡೆ ಇದು.
ಸೊ ಇದು ಮ್ಯಾಚಿಂಗ್ ಇದೆ ನಂದು ವೈಫ್ದು.
ಇದು ಹೌದು ವಿನಯ್ದು. ಇದು ಇದೆಲ್ಲಿ ತೊಗೊಂಡಿದ್ದು ನೀನು ನೆನಪಿದ್ಯಾ?
ನಾನಿದು ಬಂದು ಆ್ಯಕ್ಚುಲಿ ಫೋರಮ್ ಮಾಲಲ್ಲೇ ಅದ್ಯಾವುದೋ ಒಂದು ಬ್ರ್ಯಾಂಡ್ ಇತ್ತು, ಹೊಸ್ದಾಗಿ ಓಪನ್ ಆಗಿತ್ತು, ಆ ಬ್ರ್ಯಾಂಡಲ್ಲಿ ತೊಗೊಂಡಿದ್ದು ಶರ್ಟು.
ಎಲ್ಲಿ ತಗೊಂಡು? ಫೋರಮಲ್ಲಿ. ನಂದು ಇದು ವೆಸ್ಟ್ ಸೈಡಲ್ಲಿ ತೊಗೊಂಡಿದ್ದು, ತುಂಬಾ ಚೆನ್ನಾಗಿತ್ತು. ಸೊ ನೋಡಿದ ತಕ್ಷಣ ಇಷ್ಟ, ಮಾಲ್ ಆಫ್ ಮೈಸೂರಲ್ಲಿ ತೊಗೊಂಡಿದ್ದು, ನೆನಪಿದ್ಯಾ?
ಮಾಲ್ ಆಫ್ ಮೈಸೂರು.
ಸೊ ಸಕ್ಕತ್ತಾಗಿದೆ.
ಸೊ ನಮ್ದು ಬೆಂಗಳೂರು, ಮೈಸೂರು ಎಲ್ಲಾ ಕಡೆ ಶಾಪಿಂಗ್ ಆಗಿದೆ. ಬೆಂಗಳೂರು ಟು ಮೈಸೂರು.
ಸೊ ಇದು ಅಂದ್ರೆ ಈ ಕಾಂಬಿನೇಷನ್ಸ್ ಏನಂತಂದ್ರೆ ನಮ್ಗೆ ನಾರ್ಮಲ್ ಆಗಿ ಸಿಗಲ್ಲ. ಸೊ ಹಾಗಾಗಿ ವಿನಯ್ H&M ಅಲ್ಲಿ ಒಂದ್ಸಲ ಟ್ರೈ, H&M ತುಂಬಾ ಹುಡುಕಿದ್ವಿ ಅಲ್ವಾ?
ಹಾ, ಸೊ ನಂದು ಇದು ಶರ್ಟ್ ತಗೊಂಡಿದ್ದು ಆಕ್ಚುಲಿ ಬಂದು H&M ಅಲ್ಲೇ. ಇವಾಗ ಯಾಕೆ ಬಂತು.
ನೆಕ್ಸ್ಟು ಇದೊಂದು ರೆಡ್ ಕಲರ್ ಲಾಂಗ್ ಸ್ವೆಟರ್ ಸಕ್ಕತ್ತಾಗಿದೆ.
ಇದು ಯಾವ ಮಾಲಲ್ಲಿ ತಗೊಂಡಿದ್ದು ಸುಷ್ಮಿತಾ?
ಇದು ಅಷ್ಟೇ, ಇವೆಲ್ಲ ಅಲೋಸ್ ಮಾಲ್ ಆಫ್ ಮೈಸೂರಲ್ಲಿ ಸಕ್ಕತ್ತಾಗಿದೆ ಇದನ್ನು.
ಮಾಲಪ್ಪ.
ನಂದಾಯ್ತಾ? ಮತ್ತೆ ಈ ಜರ್ಕಿನು ವಿಂಟರ್ದು, ಇದು ಹಂಗೆ ಇಟ್ಬಿಡೋಣ.
ಯಾರ್ದು?
ಇದು.
ನಿಂದ ನಂದು?
ನಂದು. ನೋಡಿ ಎಷ್ಟು ಎಲ್ಲ ಸುಮಾರು ಹುಡುಕಿ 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 ನನಗಂತೂ ಕೆಲವೊಂದು ಕಾಂಬಿನೇಷನ್ ಬೇಕಿತ್ತು, ಸ್ಪೆಸಿಫಿಕ್ ಕಾಂಬಿನೇಷನ್ಸು.
ಸೊ ನೋಡ್ಬೋದು ಸುಷ್ಮಿತಾದು ಹೆವಿ ಕಾಸ್ಟ್ಲಿಯೆಸ್ಟ್ ವಿಂಟರ್ ಜರ್ಕಿನ್ ಅಂತಾನೆ ಹೇಳ್ಬೋದು.
ಜರ್ಕಿನ. ಆಮೇಲೆ ಇದು ಸ್ನೋಫಾಲ್ ಜರ್ಕಿನ್ ಕೂಡ ಹೌದು.
ಸೊ ಇದು ಪ್ರೈಸ್ ಕೇಳಲ್ಲ, ಯಾಕೆಂದ್ರೆ ಅಷ್ಟು ಸ್ವಲ್ಪ ಕಾಸ್ಟ್ಲಿ. ಸೊ ಇದನ್ನ ಹಿಂಗೆ ಪ್ಯಾಕ್ ಮಾಡೋಣ.
ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಕಾಸ್ಟ್ಲಿ ಶಾಪ್.
ಇನ್ನೂ ಚಿಕ್ಕ ಮಾಡಬೇಕದು, ನೀನು ಅದನ್ನೇ ಅಷ್ಟು ಕೂರಿಸ್ಬಿಟ್ರೆ ಬೇರೆ ಬಟ್ಟೆ.
ಇಲ್ಲ, ಇದು ಏರ್ ಅದು ಹಿಂಗೆ ಊದ್ಬಿಡುತ್ತೆ,
ಹಾಂ,
ಕಂಪ್ರೆಸ್ ಆಗುತ್ತೆ.
ಅಮ್ಕ ಹಾಕ್ಬೇಕು ಆಮೇಲೆ.
ವಿನಯ್, ಇದೆಲ್ಲ ನಿಂದೆ.
ಅವನವೆಲ್ಲ ಆ ಕಡೆ ಕೊಟ್ಬಿಡು.
ನಾನು ಸಕ್ಕತ್ ಇಷ್ಟವಾಗಿರೋ ಕಲರ್. ವಿನಯ್ ಯಾವಾಗಲೂ ಇದನ್ನು ಪ್ರಿಫರ್ ಮಾಡ್ತಾ ಇರ್ತೀನಿ, ಈ ಕಲರ್ ತಗೋ, ಈ ಕಲರ್ ತಗೋ ಅಂತ. ಫೈನಲಿ ಸೊ ಇದೆಲ್ಲ ಮ್ಯಾಕ್ಸಲ್ಲಿ ಸಿಕ್ತು.
ಜಸ್ಟ್ ಉಡ್ಡಿ ಅದು ಅಷ್ಟೇ.
ಫುಡ್ಡಿನ ಫುಲ್ ಅವರ.
ಉಡ್ಡಿ ಉಡ್ಡಿ.
ಸೊ ಇದೆಲ್ಲ ನಿಂದೆ. ಇದೆಲ್ಲ ಆಲ್ಮೋಸ್ಟ್ ಮ್ಯಾಕ್ಸಲ್ಲೇ ತಗೊಂಡಿದ್ದಲ್ವಾ? ಯಾವ ಟಿ ಶರ್ಟ್ಸ್ ತಗೊಂಡಿದ್ದೆ?
ಟೀ ಶರ್ಟ್ಸ್ ಏನು ಅಷ್ಟೊಂದು ಅವಶ್ಯಕತೆ ಇಲ್ಲ ನನಗೆ.
ನೋಡು, ಆಯ್ತು, ಯಾವ್ದು ಬೇಕಂತ ನೋಡು. ಇದು ಒಂದು, ಇದು ಶಾಪಲ್ಲಿ ತಗೊಂಡಿದ್ದು ಡ್ರೆಸ್. ಆ್ಯಕ್ಚುಲಿ ನಾವು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ವಿ ಇದನ್ನ.
ಕೊಟ್ಬಿಡು, ಇಕ್ತೀನಿ.
ಸೊ ಸೂಪರ್ ಆಗಿದೆ ಅಂತ ಹೇಳಿ ಶೋ ಆಫ್ ಡ್ರೆಸ್ ಇದು ಸಕ್ಕತ್ತಾಗಿದೆ. ಇದನ್ನ ಚೂಡಿದಾರ್ ಒಂದು ಇರಲಿ ಅಂತ ಒಂದು ಕುರ್ತಾ ಸೆಟ್ ತಗೊಂಡಿದ್ದೀನಿ.
ಸೊ ನಮ್ಮ ಕರ್ನಾಟಕ ಟ್ರೆಡಿಷನಲ್ ತೋರಿಸ್ಬೇಕಲ್ಲ.
ಇದು ಸೊ ಅದು ತೋರಿಸ್ತೀನಿ ಬಾ ಮುಂದೆ. ನೋಡಿ, ವಿನಯ್ನೇ ಎಷ್ಟು ಶಾಪಿಂಗ್ ಮಾಡಿದ, ನಂದೇನು ಇಲ್ಲ ಅಂತಾನೆ. ನೋಡಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ಕ್ರೀಮ್ ಕ್ರೀಮ್ ಕಲರೇ ನೋಡು, ಗೊತ್ತಾಗ್ತಿಲ್ಲ ನಿಂಗೆ ಯಾವ್ದಲ್ವಾ? ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಪೇಸ್ಟಲ್ ಕಲರ್ಸೇ ಇಷ್ಟಪಟ್ಟು ತಗೊಂಡಿದ್ದು. ನಾನು ಅಷ್ಟೇ, ವಿನಯ್ನು ಅಷ್ಟೇ. ಸೊ ಇದು ಬಂದು ಇಂಟೀನ್ ಅಂತ ಗೋಪಾಲ ಮಾರ್ಕೆಟಲ್ಲಿ ಆಗಿದೆ, ಅಲ್ಲಿ ತಗೊಂಡಿದ್ದು, ಚೆನ್ನಾಗಿದೆ.
ಹೊಸ್ದಾಗಿ ಓಪನ್ ಆಗಿರೋದು ಅದನ್ನು ಟ್ರೈ ಮಾಡಿ.
ಮತ್ತೆ ಇದು ಒಂದು ಡ್ರೆಸ್ ನನಗೆ, ಇದು ನಾವು ತಗೊಂಡಿದ್ದು ಶಾಪಲ್ಲೇ, ತುಂಬಾನೇ ಇಷ್ಟ ಆಯಿತು. ಸೊ ಒನ್ ಪೀಸ್ ಡ್ರೆಸ್ ಇದು. ಸೊ ಕ್ಯೂಟ್ ಆಗಿದೆ. ಸೊ ಹಾಕೊಂಡಾಗ ನಾನು ನಿಮ್ಗೆ ತೋರಿಸ್ತೀನಿ ಹೇಗೆ ಇದೆ ಅಂತ. ಸೂಪರ್ ಆಗಿದೆ ಮೆಟೀರಿಯಲ್ ಅಂತೂ, ಕಾಟನ್. ಸೊ ವಿಂಟರ್ ಚೆನ್ನಾಗಿರುತ್ತೆ ಅಂತೇಳಿ ನಂದಿದೆ.
ಇನ್ನು ಇದು ಶ್ರಗ್ಗದು ಶಾಲ್ ಮತ್ತು ಇದು ಹುಡ್ಡಿ.
ಸೊ ಜಾಸ್ತಿ ನಾನು ಹುಡ್ಡಿ ಜರ್ಕಿನ್ ತಗೊಂಡಿದ್ದೀನಿ, ಯಾಕೆಂದರೆ ಮೈನಸ್ ಡಿಗ್ರಿ ಇರುತ್ತೆ. ಸೊ ಹಂಗಾಗಿ ಸ್ವಲ್ಪ.
ಕ್ಯಾಪ್. ಇದನ್ನ ನಾನು ಬ್ರಿಗೇಡ್ ರೋಡಲ್ಲಿ ತಂದೆ ವಿನಯ್ಗೋಸ್ಕರ. ಸುಮಾರು ಶಾಪಿಂಗ್ ಮಾಡಿದ್ದೀನಿ. ಒಂದು ಕಡೆ ಬ್ರಿಗೇಡ್ ರೋಡಲ್ಲಿ, MG road, ನಾನು ಮತ್ತೆ ಹೋದಾಗ ಅಲ್ವೇ ನಮ್ಮ. ಸೊ ಗ್ಲೌಸಸ್ಸು ಒಂದು ವೈಟ್ ಇರಲಿ ಅಂತ ಒಂದು ಪೇರ್ ತೊಗೊಂಡೆ, ಮತ್ತು ಬ್ಲ್ಯಾಕ್ ಇಷ್ಟ ಆಯಿತು. ಸೊ ಇದೊಂದು ತೊಗೊಂಡಿದ್ದೀನಿ. ಮತ್ತು ಈ ಟೊಪ್ಪಿಗೆ ಮ್ಯಾಚಿಂಗ್ ಆಗಲಿ ಅಂತ ಒಂದು ತೊಗೊಂಡಿದ್ದೀನಿ. ಚೆನ್ನಾಗಿದೆ, ಮ್ಯಾಚ್ ಆಗ್ತಿದೆಯಾ?
ಟೊಪ್ಪಿಗೆ ಮ್ಯಾಚ್ ಆಗ್ತಿದೆ.
ಹ್ಞೂ, ಕ್ಯಾಪಿಗೆ. ನೆಕ್ಸ್ಟ್ ಇದೊಂದು ಬ್ರೌನ್ ಚೆನ್ನಾಗಿದೆ, ಕ್ಯೂಟಾಗಿ ಅನಿಸ್ತು ಎಲ್ಲನೂ. ಸೊ ಒಂದು, ಎರಡು, ಮೂರು, ನಾಲ್ಕು. ಸೊ ಫೋರ್ಲಿ ಟೋಟಲಿ 4 pairs of gloves. ಇನ್ನೊಂದೆರಡು ಇದೆ, ಅದನ್ನ ಎಲ್ಲಿ ಕಣ, ಎಲ್ಲಿ ಎಲ್ಲಿ ಹೋಗೋಣ?
ಹ್ಞೂ. ಬೇಕು.
ಇದೊಂದು ಬಿಟ್ಟಿದ್ದೆ. ಸೊ ಇದೇ ಮಿಸ್ಸಿಂಗು.
ಅದೇ.
ವಿನಯ್ಗೊಂದು ಬ್ಲ್ಯಾಕ್ ಕಲರ್ ಜಾಕೆಟ್.
ಹಾಂ, ಯಾ, ಇದು ಆ್ಯಕ್ಚುಲಿ ಫೆರಾರಿದು. ಸೊ ನೋಡ್ಬೋದು.
My most favourite ಇದು ಶಾಲ್, ಇದು ಸಖತ್ ಇಷ್ಟ.
ಹಾಂ, ತಗೊಂಡೆ. ಹಾಂ, ನೆಕ್ಸ್ಟ್ ಈಗ ಸುಷ್ಮಿತಾ ಅವ್ರ ಟೋಪಿ ಬಂತು.
ಕ್ಯಾಪ್ಸು. ಸೊ ಸಖತ್ತಾಗಿದೆ, ಥರ್ಮಲ್ ವೇರು.
ಸೊ ಇದನ್ನೆಲ್ಲ ಆಲೇ ಡ್ರೀಮಿಗೆ ಹೋಗ್ಬಿಡ, ಸ್ನೋಲೆಲ್ಲ ಡ್ಯಾನ್ಸ್ ಆಡ್ಬೇಕಿದ್ರೆ ಹಾಕೊಂಡು ಅಂತ ಅಲ್ವಾ?
ಆ ಥರ ಏನಿಲ್ಲ ವಿನಯ್, ನಾನು ಡ್ಯಾನ್ಸ್ ಆಡ್ತೀನಿ, ನಾನು ನಿಮ್ಗೆ ಹೇಳೇ ಇಲ್ಲ.
ಅಲ್ಲ, ಇಲ್ಲಿ ಒಂದು ರೀಲ್ಸ್ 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 ಅಂತ ಆಡ್ತಾಳೆ, ರೀಲ್ಸ್ ಮಾಡೇ ಮಾಡ್ತಾಳೆ ಇದನ್ನೆಲ್ಲ ಹಾಕೊಂಡು. ಸೊ ಫೈನಲಿ ಸುಷ್ಮಿತಂದು ಇನ್ನೇನು ಎಂಡಪ್ ಆಗ್ತಾ ಇದೆ. ಸೊ ನೋಡೋಣ, ಇದೇನಿದು ತೋರಿಸು.
ಶೇಪ್ ವೇರ್ಸು, ಶೇಪ್ ವೇರ್ಸ್ ಇದೆ ಆ್ಯಕ್ಚುಲಿ. ಇದು ಬಂದು ನಾನು ವೆಸ್ಟ್ ಸೈಡಲ್ಲೇ ತೊಗೊಂಡಿದ್ದು, ಬಟ್ ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು, ಬಟ್ ಇರಲಿ ಅಂತ ಹೇಳಿ ಕ್ವಾಲಿಟಿ ಇರಲಿ ಅಂತ ತೊಗೊಂಡಿದ್ದು.
ಕ್ವಾಲಿಟಿ
ನೆಕ್ಸ್ಟ್ ಇದು ಸೊ ಮೋಸ್ಟ್ ಪ್ರೀಮಿಯಮ್ ಆಗಿರುವಂತಹ ಒಂದು ಇದು ತೊಗೊಂಡಿದ್ದೀನಿ. ಒನ್ ಸೈಡ್ ಒನ್ ಪೀಸ್ದು ಸಖತ್ತಾಗಿದೆ ವೆಸ್ಟರ್ನ್ ಡ್ರೆಸ್ ಇದು.
ವೆಸ್ಟರ್ನ್.
ಮತ್ತು ಉಲ್ಲನ್, ಕಂಪ್ಲೀಟಾಗಿ ಉಲ್ಲನ್ ಇದು. ಸೊ ಈ ಕಲರ್ ನಂಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನು ಹುಡುಕಿ ಒಂದೊಂದು ಡ್ರೆಸ್ ತೊಗೋಬೇಕಾದ್ರೆ ನನಗೆ ಹುಡುಕಿ ಹುಡುಕಿ ಇಲ್ಲಿ ಸಿಗುತ್ತಾ ಅಲ್ಲಿ ಸಿಗುತ್ತಾ, ಮತ್ತು ಅದೇ ಕಲರ್ಸ್ ಬೇಕು. ನೀವು ಅಬ್ಸರ್ವ್ ಮಾಡ್ಬೋದು ಇಲ್ಲಿ. ಸೊ ರೆಡ್ ಕಲರ್ ಒಂದು ನನಗೆ ಲಾಂಗ್ ಕೋಟ್ ಬಿಟ್ಟರೆ ಇನ್ನೆಲ್ಲ ಪೇಸ್ಟಲ್ ಕಲರ್ಸೇ, ಕ್ರೀಮ್ ಆಗಿರ್ಬೋದು, ಬ್ಲ್ಯಾಕ್ ಆಗಿರ್ಬೋದು, ಪರ್ಪಲ್ ಆಗಿರ್ಬೋದು. ನೆಕ್ಸ್ಟ್ ಇದು ಸ್ಕಿನ್ ವಿನಯ್ದಂತೂ ಎಲ್ಲ ಇದೆಲ್ಲ ಕ್ರೀಮೇ ಸೆಟ್ ಆಗಿದೆ. ಓಕೆ, ಹಾಂ, ನೆಕ್ಸ್ಟ್ ಇದಾದಮೇಲೆ ಇದೇನೇನು ಬೇಕು ಹೇಳು?
ಹಾಂ, ಓಕೆ. ಹ್ಞೂ.
ಏನೇನಮ್ಮ? ಸ್ವಲ್ಪ ಕರ್ಪೂರ, ಹತ್ತಿ, ಇದು ಉಡ್ಡಿ. ಸೊ ತೋರಿಸೋದ ಇದನ್ನ. ಹಾಂ, ಇದು ಬಂದು ಡೆಕತ್ಲನಲ್ಲಿ ತಗೊಂಡಿದ್ದು. ಇದು ಇಬ್ಬರು ಹಾಕೋಬೋದು, ವಿನಯ್ ಯೂಸ್ ಮಾಡ್ಬೋದು, ನಾನು ಯೂಸ್ ಮಾಡ್ಕೋಬೋದು. ಸೊ ತೊಗೊಂಡಿದ್ದೀವಿ ಇಬ್ಬರಲ್ಲಿ ಯಾರಿಗಾರು ಆಗುತ್ತೆ ಅಂತೇಳಿ. ವಿತ್ ಕ್ಯಾಪ್ ಇದೆ ಅದಕ್ಕೆ.
So nice.
So 3 pairs of socks ತೊಗೊಂಡಿದ್ದೀವಿ. ಸೊ ಒಂದು ಸೆಟ್ ಇತ್ತಿದು, ವಿನಯ್ಗೆ ಆಗುತ್ತೆ ನನಗೂ ಆಗುತ್ತೆ ಅಂತ ಹೇಳಿ ತೊಗೊಂಡಿದ್ದೀನಿ.
ಸೊ ನೆಕ್ ಪಿಲ್ಲೋ ಇದು ಈಚೆನೇ ಇಟ್ಕೊಳ್ಳೋಣ ಅಲ್ವಾ?
ನೆಕ್ಸ್ಟ್
ಸೊ ಇದು ಫ್ಲೈಟಲ್ಲಿ ಯೂಸ್ ಮಾಡೋದಕ್ಕೆ.
ಜಾಗ ಇದ್ರೆ ಇಕ್ಕೋ, ಇದು ಜಾಗ ಇದೆ ಬರೋ.
ಇಲ್ಲ ಬಿಡೋದು, ಫ್ಲೈಟಲ್ಲೇ ಬೇಕಲ್ಲ ನಮಗೆ.
ತೆಗಿಬೇಕು ಆಮೇಲೆ ತಿರ್ಗಾ ಇದನ್ನ ಇದಕ್ಕೆ ಹಾಕ್ಬಿಡ್ತೀರಲ್ಲ ಲಗೇಜ್ಗೆ.
ಹಾಂ, ಸೊ ಇದು ಹೊರಗಡೆನೇ ಇಟ್ಕೊಳ್ತೀವಿ. ಸೊ ವಿನಯ್ಗೊಂದು ನನಗೊಂದು.
ಟೋಪಿ ಅಲ್ಲಿ ಹಾಕ್ಸೋದ್ರಲ್ಲಿ ಇದೆ ಯಾಕೆ ನೋಡಲ್ಲಿ.
ಇದನ್ನು ಯಾವುದ್ರಲ್ಲಿ? ಯಾಕೋ ಆ್ಯಕ್ಚುಲಿ ಇದು ಇಬ್ರಿಗೂ ಇರಲಿ ಅಂತ ಹೇಳಿ ನೆಕ್ ಪಿಲ್ಲೋ ಆರ್ಡರ್ ಮಾಡಿದ್ದೆ. ಲಾಸ್ಟ್ ಟೈಮ್ ನಾವು ಹೋಗಿದ್ವಿ, ನಾವೆಲ್ಲಿಗೆ ಹೋಗಿದ್ದಿದ್ದು ಬಿಸ್ನೆಸ್?
ಸೂರತ್.
ಸೂರತಿಗೆ ಹೋಗಿದ್ವಿ. ಸೊ ಅವಾಗ ಏನಂತ ಅಂದರೆ ಎಷ್ಟು ಅವರ್ಸ್ ತಗೋತು ನಮಗೆ ಜರ್ನಿ?
ಅದು ಜಸ್ಟ್ 50 ಮಿನಿಟ್ಸ್ ತಗೊಂತು.
ಅವಾಗ ನಮ್ಗೇನು ಗೊತ್ತಾಗಲಿಲ್ಲ ಆ್ಯಕ್ಚುಲಿ, ನೆಕ್ ಪೇನ್ ಗೊತ್ತಾಗಲಿಲ್ಲ, ಏನು ಬೋರ್ ಅನಿಸ್ಲಿಲ್ಲ. ಬಟ್ ಈ ಸಲ
3 ಅವರ್ಸ್ ಜರ್ನಿ ಇದೆ.
3 ಅವರ್ಸ್ ಇದೆ. ಸೊ ಹಾಗಾಗಿ ಬೇಕಲ್ಲ ನಮಗೆ. ಸೊ ತಗೋ.
ನನ್ನ ಲೈಫಲ್ಲಿ ಏನಾರ ಒಂದು ಬೋರಿಂಗ್ ಥಿಂಗ್ ಅಂದರೆ ಸುಮ್ಮನೆ ಕೂತ್ಕೊಳ್ಳೋದು.
ವಿನಯ್ಗೆ ಆಗಲ್ಲ ಸುಮ್ಮನೆ ಕೂತ್ಕೊಳ್ಳೋಕೆ.
ಸುಮ್ಮನೆ ಕೂತ್ಕೊಳ್ಳೋದು ಅಂದರೆ ಆಗಲ್ಲ. ಅದು ಈ ಫ್ಲೈಟಲ್ಲಿ ಯಾರು ಮಾತ್ರ ಎಲ್ಲ ನಿದ್ದೆ ಮಾಡ್ತಾ ಇರ್ತಾರೆ, ಮಿಡ್ ನೈಟ್ ಆಗಿರುತ್ತೆ.
ಮಾತಾಡ್ತಾರೆ. ತಗೋ, ಆರಾಮಿದೆಯಾ ನೋಡು.
ಒಬ್ಬರೇ ಸುಮ್ಮನೆ ಕೂತ್ಕೊಂಡು.
ಆಗುತ್ತಾ? ಸೊ ನಾನು ಗ್ರೇ ಕಲರ್ ತೊಗೊಂಡೆ, ವಿನಯ್ ಬ್ಲ್ಯಾಕ್. ಯಾವ ಕಲರ್ ಬೇಕು ನಿಮಗೆ?
ಇಬ್ಬರೇ.
ನಿಮಗೆ ಗ್ರೇನಾ, ನಂಗೆ ಬ್ಲ್ಯಾಕಾ? ಓಕೆ, ಸೊ ಇದೆರಡು ಇಲ್ಲಿ. ನೆಕ್ಸ್ಟ್ ಇದೊಂದು. ಸೊ ವಿನಯ್ ಬ್ಯೂಟಿಫುಲ್ ಆಗಿದೆ ಅಂತ ನಾನೇ ಸೆಲೆಕ್ಟ್ ಮಾಡಿ ತಂದಿದ್ದಿದ್ದು. ಆ್ಯಕ್ಚುಲಿ ಸಖತ್ತಾಗಿದೆ. ಅದು ಸ್ವೆಟರ್ ಶೇಡಲ್ಲಿದೆ ಇದು, ಸ್ವೆಟ್ ಶರ್ಟು.
ಹಾಂ,
ನೆಕ್ಸ್ಟು ಅದು ಸೊ ಸ್ಕಿನ್ನಿ ಪ್ಯಾಂಟ್ಸ್ ಕೆಲವೊಂದಿದೆ, ಸೊ ಹಾಕೊಳ್ಬಿಡ್ತೀನಿ ನಾನು. ನೆಕ್ಸ್ಟ್ ನಿಂದು ಹಾಕೋ.
ನಿನ್ನ ಶೂ ತೋರಿಸ್ಬಿಡು.
ಇದು ಅಟ್ ಲಾಸ್ಟ್ ಅಂದರೆ ಇನ್ನೂ ಸ್ವಲ್ಪ ಜೋಡಿಸ್ಕೊಳ್ಳೋದಿದೆ. ಸೊ ಕೆಲವೊಂದು ಏನಮ್ಮ ಚಾರ್ಜಿಂಗ್ಸು, ಎಲೆಕ್ಟ್ರಾನಿಕ್ಸು, ಇದು ಬ್ಲೂಟೂತು ಪ್ಲಸ್ ಪವರ್ ಬ್ಯಾಂಕ್ಸು ಅದೆಲ್ಲ ಸಪ್ರೇಟ್.
ಯಾ, ಪವರ್ ಬ್ಯಾಂಕು ಎಲ್ಲ ಇದೆ. ಸೊ ಅದನ್ನೆಲ್ಲ ಏನು ತೋರ್ಸಕ್ಕೆ ಹೋಗಲ್ಲ ಬಿಡ ಅದು.
ಅದೇನು ಗೊತ್ತಾ, ಲಾಸ್ಟ್ ಟೈಮ್ ಏನಂತ ಅಂದರೆ ನಮಗೆ ತೆಗ್ದು ಬೇರೆ ಕಡೆ ಹಾಕ್ಬಿಟ್ಟಿದ್ದಲ್ಲ ವಿನಯ್, ಚೆಕಿಂಗಿಗೆ ಅದು ಬೇರೆ ಬ್ಯಾಗ್ ಮಾಡ್ಕೊಂಬಿಡೋಣ.
ಸೊ ಪವರ್ ಬ್ಯಾಂಕ್, ಚಾರ್ಜಿಂಗ್ ಎಲ್ಲ ಸಪ್ರೇಟ್ ಹಾಕ್ತಾರೆ.
ಮತ್ತು ಇನ್ನೇನು ಎಸೆನ್ಷಿಯಲ್ ಥಿಂಗ್ಸ್ ಇದೆ ಅಷ್ಟೇ ಅಲ್ವಾ, ಇನ್ನೇನು ಹಾಕೊಳ್ಳೋದು?
ಇಲ್ಲ, ಟೋಟಲ್ ಪ್ಯಾಕ್ ಆಯಿತು. ಸೊ ನಿಮ್ಗೆ
ಸೊ ಇದು ಶೂಸು ಸಕ್ಕತ್ತಾಗಿದೆ. ಇದು ಬಂದು ನಾವು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು.
ಇಲ್ಲೊಂದಿದೆ ನೋಡಿ ನಿಂದು ಪ್ಯಾಂಟ್.
ಹ್ಞೂ, ಅದು ಹಾಕ್ಕೊಡ್ತೀನಿ ಸ್ಕಿನ್ನಿ ಪ್ಯಾಂಟು. ಸೊ ಚೆನ್ನಾಗಿದೆ ಇದು, ಕ್ಯೂಟ್ ಆಗಿದೆ. ಇದ್ರ ಪ್ರೈಸ್ ಬಂದು 3999 ಇದೆ. 3999, ಬಟ್ ಸ್ವಲ್ಪ ಕಾಸ್ಟ್ಲಿ ಅನಿಸ್ತು.
ಡಿಸ್ಕೌಂಟ್ ಆಗಿ 2.9 ಏನೋ ಬಿತ್ತು.
ಬಟ್ ಇರಲಿ, ಒನ್ ಟೈಮ್ ಅಲ್ವಾ ಇದೆಲ್ಲ ಆ್ಯಕ್ಚುಲಿ ಒಂದಲ್ಲೇ ಹ್ಞೂ
ಪ್ಯೂರ್ಲಿ ಲೆದರ್ ಇದೆ ಆ್ಯಕ್ಚುಲಿ. ಸೊ ಇದೇನಂದರೆ ಸಖತ್ತು ಕೋಲ್ಡ್ ಲೇಡೀಸ್ಗೆ ಅಲ್ಲಿ ಹೆವಿ ಸೇಫ್ಟಿ ಮೆಜರ್ಮೆಂಟ್ ಅಂದರೆ ಫಸ್ಟ್ ಆಫ್ ಆಲ್ ಶೂ ತೊಗೋಬೇಕು. ವಿತ್ ನಿಮ್ಮ ಸ್ಲೈಡಿಂಗ್ ಜಿಪ್ ಇರುತ್ತೆ ಸೈಡಲ್ಲಿ. ಸಕ್ಕ ವೆದರ್ಗೆ, ಆ ವೆದರ್ಗೆ ಸಕ್ಕತ್ತಾಗಿರೋ ಅಂಥದ್ದು ಇದು. ಸೊ ನೋಡ್ಬೋದು.
ಇದಿದೆ ಈ ಕಾರ್ಡ್ ಸೆಟ್ ನಾನು ಆಲ್ರೆಡಿ ತೋರಿಸಿದ್ದೀನಿ. ಸೊ ಇದು ನೋಡೋಣ, ಏರ್ಪೋರ್ಟ್ಗೆ ಹಾಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ, ನನಗೂ ನಿಮ್ಗೆ ಮ್ಯಾಚ್ ಆಗುತ್ತೆ. ವಿನಯ್ದು ಕಾರ್ಡ್ ಸೆಟ್ ಅದು. ಓಕೆನಾ? ಸೊ ಇಷ್ಟು ನಮ್ಮ ಪ್ಯಾಕಿಂಗ್ ಆಗಿರುತ್ತೆ. ನೀನು ಮಾಡ್ಕೊಂಬಿಡ್ತೀನಿ ಇವಾಗ, ಮಾಡ್ಕೊ, ನಾನು ಕೊಡಿ ನನಗೆ.
ಎಸ್,
ಶೂಸ್ ಎಲ್ಲ ಹಾಕೊಳ್ಳೋಣ, ಇದ್ರಲ್ಲಿ ಹಾಕೋದಾ?
ಅದರಲ್ಲೇ ಹಾಕ್ಬಿಡು ಅಷ್ಟೇ, ಮುಗೀತು ನಿಂದು, ಇನ್ನೇನಿಲ್ಲ ಇದರಲ್ಲಿ.
ಕವರ್ಗೆ ಹಾಕ್ಬಿಟ್ಟು ಹಾಕೆ ಸೈಡ್ಗೆ.
ಇದು ನೋಡಿ, ಜಿಪ್ ಹಾಕೋದು ಹಿಂಗೆ ಕ್ಲೋಸ್ ಮಾಡೋದು.
ಹಾಂ
ಸುಷ್ಮಿತಾ, ಒಂದು ಕವರ್ಗೆ ಹಾಕು ಶೂನ.
ಹಾಂ, ಇದೆ ಹಾಕೋದು.
ಹ್ಞೂ, ಅದರೊಳಗೆ ಹಾಕ್ಬಿಟ್ಟು. ಆ್ಯಕ್ಚುಲಿ ಅದು ಹೊಸದು ಶೂ.
ಇದು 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 ಇದೊಂದು ಚೆನ್ನಾಗಿದೆಯಾ?
ಹಾಕ್ಬಿಡು. ಹ್ಞೂ.
ಇದು ನಾನು ನಿಮ್ಗೆ ಪರ್ಚೇಸ್ ಮಾಡೋದು ಗೊತ್ತಾ, ಇದು ಮೊನ್ನೆ ಹೋಗಿ ತೊಗೊಂಡ್ವಲ್ಲ, ಸೊ ಇದು ನಾನು ಮತ್ತೆ ಪರ್ಚೇಸ್ ಮಾಡ್ಕೊಂಬಂದಿದ್ದು ಸ್ಕಿನ್ ಕಲರ್ ಇರಲಿ ಯಾವುದಕ್ಕೂ ಒಂದು ಅಂತ. ಜೀನ್ಸ್ ಏನಾದ್ರು ತೊಗೊಂಡ್ರೆ ಕೆಲವೊಂದು ಜೀನ್ಸ್ ಹಾಕೊಬೇಕು.
ಮಾ ಕೊಪ್ಪಡಮ್ಮ ಪ್ಯಾಂಟ್ ಹಂಗೇನೆ. ಕಟ್ ಮಾಡ್ತೀವಿ ತಗೋ ಯಾಕೋ.
ಇದು ಬಂದು ಸ್ಕಿನ್ನಿ ಪ್ಯಾಂಟ್ ಆ್ಯಕ್ಚುಲಿ. ಸೊ ನಿಮ್ಗೆ ಗೊತ್ತಿರುತ್ತೆ ಇದು. ಸೊ ಹೊರಗಡೆ ಎಲ್ಲರೂ ಹೋದಾಗ ಸ್ಕಿನ್ನಿ ಪ್ಯಾಂಟ್ಸ್ ಇದು. ಸೊ ಚೆನ್ನಾಗಿರುತ್ತೆ. ಸೊ ಇದು ನಾನು ಅಮೆಜಾನ್ನಲ್ಲಿ ತರಿಸ್ಕೊಂಡೆ, ಬುಕ್ ಮಾಡಿ 2-3 ಬುಕ್ ಮಾಡಿದ್ದೀನಿ ಆ್ಯಕ್ಚುಲಿ ಇದು. ಸೊ ಕೆಳಗಡೆ ಒಂದು 3 ಇದೆ ಇದು. ಸ್ಕಿನ್ನಿ ಪ್ಯಾಂಟ್ಸ್ ಅಂತ ಹೇಳಿ ಒಟ್ಟಿಗೆ ಆರ್ಡರ್ ಮಾಡಿದೆ. ಆಲ್ಮೋಸ್ಟ್ ಕಮ್ಮಿ ಬೀಳ್ತು, 350 ರೇಂಜಲ್ಲಿ ಏನೋ ಬಂತು. ಬಟ್ ಚೆನ್ನಾಗಿದೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಸೊ ಅಲ್ಲಿ ಚಳಿ ತಡೆಯುತ್ತೆ ಅಂತ ಹೇಳಿ ತೊಗೊಂಡೆ ಸ್ಕಿನ್ನಿ ಪ್ಯಾಂಟ್ಸು.
ಶೂ.
ಸೊ ಇವಾಗ ನೆಕ್ಸ್ಟು ಇದು ಶೂಸ್ನು ಪ್ಯಾಕ್ ಮಾಡಿದ್ರೆ ನಂದು ಮುಗೀತು. ಸೊ ಬೇರೆ ಎಲ್ಲ ಇನ್ನೊಂದು ಸಣ್ಣ ಬ್ಯಾಗ್ ಮಾಡಿಕೊಂಡು ಯಾವುದು
ಕೊಡಮ್ಮ ಲೇಬಲ್ ಕೊಡು. ಈ ಕಡೆ ಲೇಬಲ್ ಕೊಡು.
ಇದು ನಮ್ಮ ಪ್ಯಾಕಿಂಗ್ ನಂದು ಮುಗೀತು ಆ್ಯಕ್ಚುಲಿ. ಏನೇ ಇನ್ನೊಂದು ಸಣ್ಣ ಬ್ಯಾಗ್ ಆಗುತ್ತೆ, ಅದು ನನ್ನ ಕೈಲೇ ಮಾಡ್ಕೊಳ್ತೀನಿ ಕೆಲವೊಂದು.
ತಲೆ ಸರಿಗೆ ಹಾಕೋ ರಬ್ಬರು ನೀಟಾಗಿ.
ಹ್ಞೂ
ಇಲ್ಲ ಬಿಟ್ಬಿಡು, ಇಲ್ಲ ಹಾಕೋ, ಎರಡೂ ಮಾಡಿಲ್ಲ ನೀನು. ಇಲ್ಲ ಬಿಚ್ಬಿಡು ಹಂಗೆ. ಹಾಂ ಬಿಡು.
ಸುಷ್ಮಿತದಾಯಿತು ಪ್ಯಾಕಿಂಗು.
ಹ್ಞೂ ತಗೊಂಡು ಸೊ ವಿನಯ್ ಸ್ಮಾಲ್ ಬ್ಯಾಗ್ ಇದು
ಈಗ ಅವನು ಹಿಡಿತದ ನೋಡಬೇಕೆಲ್ಲ.
ಹಿಡಿಯುತ್ತೆ ಇದರಲ್ಲಿ ಹಿಡಿದ್ರೆ ಬೇಕಾದ್ರೆ ಅದರಲ್ಲೇ ಇನ್ನೊಂದು ಅಡ್ಜಸ್ಟ್ ಮಾಡಿ ಹಾಕೋಬೋದು. ಜೀನ್ಸ್ ಆ್ಯಕ್ಚುಲಿ ನಾನು ಒಂದೆರಡು ಜೀನ್ಸ್ ಹಾಕೋಬೇಕಾಗುತ್ತೆ. ನಾವು ಎಷ್ಟು ಡೇಸ್ ಇರ್ತಾ ಇದ್ದೀವಿ ಅಂತ ಅಂದರೆ ಎಷ್ಟು ದಿನ Vinay? 3 4 nights, 4 nights 5 days ಇರ್ತಾರದು.
4 days.
ಎಲ್ಲಿಗೆ ಏನು ಅಂತ ಅವಾಗ ಹೇಳ್ತೀರಾ?
ಹೌದು. ಸೊ ಎಲ್ಲ ಹೇಳ್ತೀನಿ ಅಂತಂದರೆ ನಿಮಗೆ ಗೊತ್ತಾಗುತ್ತೆ.
ಆ್ಯಕ್ಚುಲಿ ಮೈನಸ್ ಡಿಗ್ರಿ ಅಂತ ಹೇಳಾದ್ಮೇಲೆ ಗೊತ್ತಾಗ್ಬಿಟ್ಟಿರುತ್ತೆ.
ಬಟ್ ಎನಿ how, so ನಾನು ಹೇಳ್ತೀನಿ ನಿಮ್ಗೆ ಎಲ್ಲಿ ಹೋಗ್ತಾ ಇದ್ದೀವಿ, ಸೊ ಹೆಂಗೆ ಹೋಗ್ತಾ ಇದ್ದೀವಿ ಎಲ್ಲ
ಎಲ್ಲ ಪ್ರತಿಯೊಂದು ವೀಡಿಯೋ ಮಾಡ್ತಿರ್ತೀಯಲ್ವಾ?
ಎಲ್ಲ ವೀಡಿಯೋ ಮಾಡ್ತಾ ಇರ್ತೀನಿ, ಎಲ್ಲ ವೀಡಿಯೋ ಮಾಡ್ತಾ ಇರ್ತೀನಿ. ಸೊ ಹೇಗೆ ಟ್ರಾವೆಲ್ ಮಾಡ್ತೀವಿ, ಮತ್ತು ನಮ್ಗೆ ಎಷ್ಟು ಯಾವ ಪ್ಯಾಕೇಜಲ್ಲಿ ಹೋಗ್ತಾ ಇದ್ದೀವಿ, ಮತ್ತು ಎಷ್ಟು ಖರ್ಚಾಗ್ತಿದೆ ಎಕ್ಸ್ಪೆನ್ಸಸ್ಸು, ಮತ್ತು ನಾವು ಯಾವ ಹೋಟೆಲಲ್ಲಿ ಸ್ಟೇ ಆಗ್ತೀವಿ, ಸೊ ಅಲ್ಲೆಲ್ಲ ಹೇಗಿರುತ್ತೆ, ಸೊ ಪ್ರತಿಯೊಂದು ನಿಮಗೆ ರಿವ್ಯೂಸ್ ಕೊಡ್ತಾ ಹೋಗ್ತೀನಿ. ಸೊ ನನ್ನ ವ್ಲಾಗ್ನ ನೀವು ಬಿಡದೆ ನೋಡ್ತೀರಿ, ಮತ್ತು ಸಪೋರ್ಟ್ ಮಾಡ್ತೀರಿ ನಿಮಗೆ ವಿಡಿಯೋ ಇಷ್ಟ ಆದರೆ.
ಆ ಕಡೆ ಹೋಗ್ತಿರೋದು ಇದೇ ಫಸ್ಟ್ ಟೈಮ್ ಅಲ್ವಾ ನೀನು?
ಹೌದು, ಆ ಕಡೆ ಹೌದು. ನಾನು ಮೈನಸ್ ಡಿಗ್ರಿಗೆಲ್ಲ ಹೋಗಿಲ್ಲ, ಬಟ್ ಇದೇ ಫಸ್ಟ್ ಟೈಮ್ ನಾನು ಹೋಗ್ತಾ ಇರೋದು.
ಟೀ ಶರ್ಟ್ಸು ಹಾಕೊಂಬಿಡು, ಎಷ್ಟಿರುತ್ತೋ ಅಷ್ಟು ಅಲ್ವಾ, ಇರಲಿ. ವೈಟ್ ಹಾಕೋ. ಇದು ವಿನಯ್ ನಾನು ಸೆಲೆಕ್ಟ್ ಮಾಡಿದ್ದು, ಮ್ಯಾಕ್ಸಲ್ಲಿ ಇದೆಲ್ಲ. ಮುಗಿತಾ?
ವೈಟ್ ಜಾಸ್ತಿ ಬಂದೈತೆ.
ಹಾಂ, ಜೈಪು ಎಲ್ಲ ಹಾಕೊಳ್ತೀಯ? ಹಾಕೋ, ಹಿಂದೆ ಇಡಿಸುತ್ತೆ.
ಇದ್ರ ಮೇಲೆ ಹಾಕೊಂಡ್ಬಿಟ್ಟಿರ್ತೀನಿ ಬಿಡು, ಹೋಯ್ತಾ?
ಹೌದಾ?
ಕೈಲಿ ಹಿಡ್ಕೊಂಡಿರ್ಬೇಕಲ್ಲ ಅಂತ.
ಹಾಂ, ಸರಿ ಆಯಿತು. ಇದು ಅಲ್ಲಿ ತೊಗೊಂಡ್ರೆ ಚೆನ್ನಾಗಿರ್ತಿತ್ತು ವಿನಯ್, ಅಲ್ಲಿ ಅಲ್ಲಿ ಹಾಕೊಂಡ್ರೆ.
ಕೋಟ್ ಸೆಟ್ ಇದೆ ನಂದು.
ಬ್ಲ್ಯಾಕ್ ಹಾಕೋ ಬೇಕಾದ್ರೆ.
ಜೀನ್ಸ್ ಪ್ಯಾಂಟ್ ಐತೆ.
ಜೀನ್ಸ್ ಪ್ಯಾಂಟ್ ಇದೆ, ಕಾರ್ಡ್ ಸೆಟ್. ಇದು ವಿನಯ್ ಕಾರ್ಡ್ ಸೆಟ್ ಆ್ಯಕ್ಚುಲಿ. ನಂದು ಪಿಂಕ್ ಕಲರ್ ಕಾರ್ಡ್ ಸೆಟ್ಟು. ಸೊ ನಂದು ಪಿಂಕ್ ಕಲರ್, ವಿನಯ್ದು ಗ್ರೀನ್ ಕಲರ್. ಹೆಂಗಿದೆ ಮ್ಯಾಚಿಂಗು? ಮ್ಯಾಚಿಂಗೇ ಇಲ್ಲ. ಓಕೆ.
ಜೀನ್ಸ್ ಪ್ಯಾಂಟ್, ಇನ್ನೊಂದು ಜೀನ್ಸ್ ಪ್ಯಾಂಟ್ ಐತೆ, ಇನ್ನೊಂದಲ್ಲಿ.
ಆಯಿತು. ಇಲ್ಲಿ ಕೊಡಿಸ್ತೀನಿ. ಆಯ್ತು, ಕೊಡಿಸ್ತೀನಿ. ಸೊ ಕೊಡಿಸ್ತೀನಿ. ನನ್ನ ಮಗ ಕೆಳಗಡೆ ಏನೋ ಕೊಡಿಸ್ಬೇಕು ಕೊಡಿಸ್ಬೇಕು ಅಂತ ಡಿಮ್ಯಾಂಡ್ ಮಾಡ್ತಿದ್ದಾನೆ. ಸೊ ಇದನ್ನ ವಿನಯ್ ಏರ್ಪೋರ್ಟ್ಗೆ ಹಾಕೊಂಡು ಹೋಗೋಣ ಅಂತ ಇಟ್ಟಿದ್ದಾರೆ. ಸೊ ಇದಕ್ಕೆ ನಾನು ಕಾರ್ಡ್ ಸೆಟ್ನ ಏರ್ಪೋರ್ಟ್ಗೆ ಹಾಕೊಂಡು ಹೋಗೋಣ ಅಂತ. ವಿನಯ್ಗೆ ಎಷ್ಟು ಚಳಿ ಇರುತ್ತೋ ನಮಗೂ. ಸೊ ಇಲ್ಲಿಂದ ಹೇಗೆ ಅಂದರೆ ನಾವು ಕ್ಯಾಬ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಏರ್ಪೋರ್ಟಲ್ಲಿ ಕಾರ್ನ ಪಾರ್ಕಿಂಗ್ ಇರುತ್ತೆ, ಬಟ್ ನಮಗೆ ಪಾರ್ಕಿಂಗ್ ಏನು ಬೇಡ ವಿನಯ್ ಅಂತಾರೆ. ಸ್ವಲ್ಪ ಪಾರ್ಕಿಂಗ್ ಕಾಸ್ಟ್ಲಿ ಇದೆ ಏರ್ಪೋರ್ಟು, ತುಂಬ ಎಕ್ಸ್ಪೆನ್ಸಿವ್ ಇದೆ.
ಎಕ್ಸ್ಪೆನ್ಸಿವ್ ಜಾಸ್ತಿ.
ಪರ್ ಡೇ ನಮಗೆ 3000 ರೇಂಜಲ್ಲಿ ಬೀಳುತ್ತಲ್ವಾ?
ಅಷ್ಟೊಂದು
ಹಾಂ, 1000.
ರೇಟ್ ಜಾಸ್ತಿ.
ಫುಲ್ ರೇಟ್ ಜಾಸ್ತಿ ಅಂತಾನೆ ಏನೋ ನಾವು ಗೂಗಲಲ್ಲಿ ನೋಡಿದಾಗ ಏನೋ ತೋರಿಸಿದ್ರು.
ಕೊಡೋದು.
ಸೊ ಹಾಗಾಗಿ
ಆಯ್ತಾ ಎಲ್ಲ ಒಂದು ಕವರಲ್ಲಿ.
ಓಕೆ, ವಿನಯ್ ಶಾಪಿಂಗ್ ಮುಗೀತು. ನಮ್ಮದು ಒಂದು ಎರಡೆರಡು ಮೂರು ಮೂರು ಬಿಟ್ಬಿಟ್ಟಿದ್ದೀವಿ, ಆಮೇಲೆ ಹಾಕೊಬೇಕು. ಸೊ ಇದೊಂದು ನಾರ್ಮಲ್ ಬ್ಲ್ಯಾಕ್. ರೆಡಿನಾ? ತಗೊಂಡು ಇದಕ್ಕೆ ಹಾಕೊಂಡ್ಬಿಡು. ನಿಮ್ದು ಯಾವ ಕಲರ್ ಅಂದೆ?
ಕ್ರೀಮ್.
ಕ್ರೀಮ್ ಅಲ್ಲ, ಗ್ರೇ ಅನ್ಸುತ್ತೆ.
Grey, grey.
So ಇವಾಗ ನೆಕ್ಸ್ಟ್ ಏರ್ಪೋರ್ಟಿಗೆ ರೆಡಿ.
Finally done.
So ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ, ಸೊ ಹೇಗೆಲ್ಲ ಪ್ಯಾಕಿಂಗ್ ಮಾಡ್ಕೊಂಡ್ವಿ ಏನು ಅಂತ ಹೇಳಿ. ಬಟ್ ಇನ್ನೂ ಒಂದಿದೆ ಆ್ಯಕ್ಚುಲಿ, ಅದು ನಾನು ಆಲ್ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸ್ವಲ್ಪ ಪರ್ಸ್ನಲ್ ಕೇರು ಮತ್ತು ಟವಲ್ಸು ಮತ್ತು ಶಾಂಪೂಸ್, ಕಂಡೀಷ್ನರ್ಸು ಮತ್ತು ನಮ್ಮ ಮೇಕಪ್ದೆಲ್ಲ. ಸೊ ಅದೊಂದು ಲಗೇಜ್ ಆಗಿದೆ. ಯಾಕೆ ವಿನಯ್?
ಅದೇ ತಿರ್ಗಾ ಲಾಕ್ ಆಗೋದ್ರೆ.
ಹಾಂ, ಓಕೆ. ಸೊ ಇದಿಲ್ವಾ? ಇಟ್ಕೋ.
ಹಾಂ.
ಸೊ ಫ್ರೆಂಡ್ಸ್, ನಮ್ಮ ಪ್ಯಾಕಿಂಗ್ vlog ಹೀಗಿತ್ತು ಸೊ ಟ್ರಿಪ್ಪಿಗೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ನಾವು ಯಾವ ಡೆಸ್ಟಿನೇಷನ್ಗೆ ಹೋಗ್ತೀನಿ ಅಂತ ನಮ್ಮ ವ್ಲಾಗ್ನ ವೆಯ್ಟ್ ಮಾಡ್ತೀರಿ ಅಂತ ಹೇಳಿ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.
ಅಥವಾ ಯಾರಿಗಾನ ಗೊತ್ತಿದ್ದರೆ ಕಮೆಂಟ್ ಹಾಕಿ ಎಲ್ಲೋಗ್ತಾರೆ ಅಂತ.
ಸೊ ನಾವು ನಿಮ್ಗೆ ಏನಾದ್ರು ಐಡಿಯಾ ಬಂತ, ನಾವೇನು ಪ್ಯಾಕ್ ಮಾಡ್ಕೊಂಡಿದ್ದೀವಲ್ಲ, ಸೊ ಆ ಡ್ರೆಸ್ಸಸ್ ಎಲ್ಲ ನಿಮ್ಗೆ ಎಲ್ಲಿ ಹೋಗ್ತಿದ್ದೀವಿ ಅಂತ ಗೊತ್ತಿದ್ರೆ ಕಮೆಂಟ್ ಕೂಡ ಮಾಡಿ.
ನಾವು ಏರ್ಪೋರ್ಟಲ್ಲಿ ತಿಳಿಸ್ತೀವಿ ಎಲ್ಲಿ ಹೋಗ್ತಾ ಇದ್ದೀವಿ.
ಅಷ್ಟೇ. ಏರ್ಪೋರ್ಟಲ್ಲಿ ಹೇಳ್ತೀವಿ ಎಲ್ಲಿಗೆ ಅಂತ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all, bye bye.